Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಇರುವಂಥ ಶಕ್ತಿಗಳನ್ನು, ಅಂದರೆ ಒಳ್ಳೆಯ ಶಕ್ತಿ ಅನ್ನೋದು ಇರುತ್ತೆ, ಕೆಟ್ಟ ಶಕ್ತಿ ಅನ್ನೋದು ಇರುತ್ತೆ, ಖುಷಿ ಇರುತ್ತೆ, ದುಃಖ ಇರುತ್ತೆ. ಎರಡೂ ಕೂಡ ಸಮನಾಗಿ ಬಂದರೆ ನಾವು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಯಾವಾಗಲೂ ಕಷ್ಟಗಳೇ ಜಾಸ್ತಿ ಇದೆ. ಮನೆಯಲ್ಲಿ ಪ್ರತಿಯೊಂದಕ್ಕೂ ಕೂಡ ನಷ್ಟ ಜಾಸ್ತಿ ಆಗ್ತಾಯಿದೆ. ದುಡ್ಡು ಕಳ್ಕೊಳ್ತಾ ಇದ್ದೀವಿ, ಸುಖ ಸುಮ್ಮನೆ ಆರೋಗ್ಯ ಕಳ್ಕೊಳ್ತಾ ಇದ್ದೀವಿ, ನೆಮ್ಮದಿ ಕಳ್ಕೊಳ್ತಾ ಇದ್ದೀವಿ. ಒಂದೊಂದೇ ಎಲ್ಲ ಬೆಲೆ ಬಾಳುವಂಥ ವಸ್ತುಗಳಿರಬಹುದು ಮನೆಯಲ್ಲಿ ನಾವು ಕಳ್ಕೊಳ್ತಾ ಬರ್ತಾ ಇದ್ದೀವಿ. ಯಾಕೆ ಈ ರೀತಿ ಆಗ್ತಾಯಿದೆ ಗೊತ್ತಾಗ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಇದೆಲ್ಲವೂ ಆಗ್ತಾ ಇದ್ದಾಗ ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ಮಹಾಲಕ್ಷ್ಮಿಯ ಒಂದು ಪೂರ್ತಿ ಕೃಪಾ ಕಟಾಕ್ಷ ನಮ್ಮ ಮೇಲೆ ಇರೋದಕ್ಕೆ. ಯಾಕಂದರೆ ಮಾನವ ಜೀವನದಲ್ಲಿ ನಾವು ಒಂದೊಂದೇ ಕಳ್ಕೊಳ್ತಾ ಇದ್ದೀವಿ ಅಂದರೆ ಅದಕ್ಕೂ ಕೂಡ ಮುಖ್ಯವಾಗಿ ನಮಗೆ ದುಡ್ಡು ಕಾಸಿನ ಸಮಸ್ಯೆ ಅನ್ನೋದು ಮೇಜರ್ ಇರುತ್ತೆ. ಪ್ರತಿಯೊಂದಕ್ಕೂ ಕೂಡ ನಮಗೆ ಹಣ ಇರಲೇಬೇಕು. ಮಕ್ಕಳ ಫೀಸ್ ಕಟ್ಟೋದಾಗಲಿ, ಬಾಡಿಗೆ ಕಟ್ಟೋದಾಗಲಿ, ಹೆಲ್ತ್ ಇಶ್ಯೂಸ್ ಆಗಲಿ, ಮೆಡಿಕಲ್ಗಾಗಲಿ, ನಾವು ಪ್ರತಿಯೊಂದನ್ನು ಕೂಡ ಎಲ್ಲದಕ್ಕೂ ಕೂಡ ದುಡ್ಡು ಬೇಕೇ ಬೇಕು. ಎಷ್ಟೇ ನಾವು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿದ್ರೂ ಕೂಡ ಹಣ ಅನ್ನೋದು ಅಷ್ಟು ಮುಖ್ಯವಾಗಿರುತ್ತೆ. ನಾವು ತಿನ್ನಬೇಕು ಅಂದರೂ ಅಷ್ಟೇ, ಹಾಸ್ಪಿಟ್ಲ್ಗೆ ಹೋಗಬೇಕು ಅಂದರೆ, ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ, ಈ ರೀತಿ ಎಲ್ಲದಕ್ಕೂ ಕೂಡ ದುಡ್ಡಿನಿಂದ ಕೂಡಿದರೆ ಆ ದುಡ್ಡನ್ನು ಯಾವ ರೀತಿ ಸಂಪಾದನೆ ಮಾಡಬೇಕು? ಒಬ್ಬರು ದುಡಿತಾ ಇದ್ದಾರೆ, ನಾಲ್ಕು ಜನ ಕೂತ್ಕೊಂಡು ತಿಂತಾ ಇದ್ದಾರೆ, ಆದಾಯ ಹೆಚ್ಚಾಗ್ತಾ ಇಲ್ಲ, ಉಳಿತಾಯ ಮಾಡೋದಕ್ಕಾಗ್ತಾ ಇಲ್ಲ, ಸಾಲಗಳು ತುಂಬ ಇದೆ. ಈ ಥರ ಒಂದೋ ಎರಡೋ ಅಂತ ಹೇಳೋಕ್ಕಾಗಲ್ಲ. ಯಾಕಪ್ಪ ಇಷ್ಟು ರಿಪೀಟೆಡಾಗಿ ನಮಗೆ ಈ ಥರ ಇದೆ? ತುಂಬ ಜನ ನೀವು ನೋಡಬಹುದು, ಕಡಿಮೆ ಸಂಬಳ ದುಡಿತಾ ಇರ್ತಾರೆ, ಹಾಗೆ ನೆಮ್ಮದಿಯ ಜೀವನ ನಡೆಸ್ತಾ ಇರ್ತಾರೆ, ತುಂಬ ಚೆನ್ನಾಗಿರ್ತಾರೆ, ತುಂಬ ಅನುಕೂಲವಾಗಿರ್ತಾರೆ, ಎಲ್ಲವನ್ನು ಕೊಂಡ್ಕೊಳ್ತಾ ಇರ್ತಾರೆ, ಖುಷಿಯಾಗಿರ್ತಾರೆ. ಯಾವ ರೀತಿ ನಮಗೆ ಸಂಬಳ ಚೆನ್ನಾಗಿ ಬರ್ತಾಯಿದ್ರೂ ಕೂಡ ನಾವು ಈ ರೀತಿ ಇದ್ದೀವಿ. ಹೌದು, ನಮ್ಮ ಮನೆಯಲ್ಲಿ ಎಷ್ಟೋ ನಮಗೆ ಕಾಣದೆ ಇರುವಂಥ ನೆಗೆಟಿವ್ ಅನ್ನೋದು ಇದ್ದಾಗ ನಾವು ಎಷ್ಟೇ ಸಂಬಳ ತಂದರೂ, ಎಷ್ಟೇ ದುಡಿತಾ ಇದ್ದರೂ, ಏನೇ ಇದ್ದರೂ ಕೂಡ ನೆಮ್ಮದಿ ಅನ್ನೋದು ಇರೋದಿಲ್ಲ. ಮುಖ್ಯವಾಗಿ ಸಾಲಗಳು ಮಾಡಿಕೊಳ್ಳುವಂಥ ಪರಿಸ್ಥಿತಿಗೆ ಅದು ತಂದು ಒಡ್ಬಿಡುತ್ತೆ. ನಮಗೆ ರೀಸನ್ನೇ ಗೊತ್ತಿರೋದಿಲ್ಲ. ಸುಖ ಸುಮ್ಮನೆ ನಾವು ಒಂದಕ್ಕೊಂದಕ್ಕೆ ಖರ್ಚುಗಳು ಜಾಸ್ತಿ ಮಾಡ್ಕೊಳ್ತಾ ಇದ್ದೀವಿ. ಲೆಕ್ಕಾಚಾರ ಅನ್ನೋದೇ ಇರೋದಿಲ್ಲ. ಆ ಸ್ಯಾಲ್ರಿ ಎಷ್ಟು ಬರುತ್ತೆ ಅನ್ನೋದು ಗೊತ್ತಿರೋದಿಲ್ಲ, ಒಂದು ಐಡಿಯಾ ಅನ್ನೋದು ಇರೋದಿಲ್ಲ. ಅದನ್ನೆಲ್ಲವೂ ಕೂಡ ನಾವು ಕ್ಲೀನಾಗಿ ಒಂದು ಕಂಟ್ರೋಲಾಗಿ ನಮ್ಮ ಲೈಫನ್ನು ನಾವು ಸಮಾನಾಂತರವಾಗಿ ನಡೆಸ್ಕೊಂಡು ಹೋಗೋದಕ್ಕೆ, ನೆಮ್ಮದಿಯ ಜೀವನ ಮಾಡೋದಕ್ಕೆ ಈ ಪರಿಹಾರ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಜೊತೆಯಲ್ಲೇ ಇರುವಂಥವರು ಕೊಲೀಗ್ಸ್ ಆಗಿರಬಹುದು, ನೇಬರ್ಸ್ ಆಗಿರಬಹುದು, ಯಾರೇ ಆಗಿರಬಹುದು, ನೋಡೋದಕ್ಕೆ ಮಾತಾಡೋದಕ್ಕೆ ಎಲ್ಲ ಕೂಡ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ. ನೋಡ್ತಾ ನೋಡ್ತಾ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ. ಮನೆಯಲ್ಲಿ ಏಜಿಗೆ ಬಂದಿರುವಂಥ ಮಕ್ಕಳು ಸರಿಯಾಗಿ ಮಾತನ್ನು ಕೇಳ್ತಾ ಇರೋದಿಲ್ಲ. ನಾವು ಏನೇ ಮಾತಾಡಿದ್ರೂ ತದ್ವಿರುದ್ಧವಾಗಿ ನಡ್ಕೊಳ್ತಾ ಇರ್ತಾರೆ, ಗಂಡ ತದ್ವಿರುದ್ಧವಾಗಿ ನಡ್ಕೊಳ್ತಾ ಇರ್ತಾರೆ. ನಮ್ಮ ಮಾತು ಅನ್ನೋದು ಬೆಲೆನೇ ಇಲ್ಲ ಅಂತಂದ್ಬಿಟ್ಟು ಎಷ್ಟೋ ಜನ ಹೆಣ್ಮಕ್ಳು ನೋವು ಪಡ್ತಾ ಇರ್ತಾರೆ. ಅಂದರೆ ಹೆಣ್ಮಕ್ಳು ನಮ್ಮ ಮಾತೇ ಕೇಳಬೇಕು ಅಂತಲ್ಲ, ಒಳ್ಳೆಯದ್ದು ಕೆಟ್ಟದ್ದು, ಮುಂದಿನ ಜೀವನ ಯಾವ ರೀತಿ ಇರಬೇಕು ಮಕ್ಕಳಿಗೆ, ನಮ್ಮ ಸಂಸಾರಕ್ಕೆ ಅನ್ನೋದು ಹೆಣ್ಮಕ್ಳಿಗೆ ಒಂದು ಲೆಕ್ಕಾಚಾರ, ಐಡಿಯಾ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ಹೆಣ್ಮಕ್ಳು ಮಾತು ಕೇಳಿ ಅಂತ ಹೇಳುವಂಥದ್ದು ಅಷ್ಟೇ. ಅದು ಎಲ್ಲರ ಹತ್ರ ಕೂಡ ಅದು ಎಲ್ರಿಗೂ ಅದು ಅಪ್ಲೈ ಆಗೋದಿಲ್ಲ. ಕೆಲವೊಬ್ಬರು ತುಂಬ ಹುಷಾರಾಗಿ ಗಂಡು ಮಕ್ಕಳು ಕೂಡ ಇರ್ತಾರೆ. ಇದನ್ನು ನೀವು ಹೆಣ್ಮಕ್ಳು ಮಾಡ್ಕೊಂಡು ನೋಡಿ, ಹೆಣ್ಮಕ್ಳೇ ಮಾಡ್ಕೊಳ್ಬೇಕಾ ಅನ್ನೋದು ಕೂಡ ಕೆಲವೊಬ್ಬರು ಪ್ರಶ್ನೆ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಯಾರು ಇರ್ತಾರೋ ಅವರು ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಇಂತಹವರೇ ಮಾಡಬೇಕು ಅನ್ನೋದು ಏನೂ ಇಲ್ಲ. ಮೊದಲು ನೀವು ಒಂದು ಮಣ್ಣಿನ ಚಿಕ್ಕದು ದೀಪ, ಪ್ಲೇಟು ಏನಾದರೂ ತಗೊಳ್ಳಿ. ಅದಕ್ಕೆ ಕಲ್ಲುಪ್ಪನ್ನು ತಗೊಳ್ಳಿ. ಸಾಧ್ಯ ಆದರೆ ಒಂದು ಕಲ್ಲುಪ್ಪನ್ನು ಹೊಸದಾಗೆ ತಗೊಂಡು ಬನ್ನಿ. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಆಲ್ರೆಡಿ ಇದೆ ಅಂತ ಹೇಳಿದ್ರೆ ಅದನ್ನು ಬಳಸಿ. ಮೊಗ್ಗಿರುವಂಥ ಲವಂಗಗಳನ್ನು 7 ಈ ರೀತಿ ರೌಂಡಾಗಿ ಇಟ್ಟುಬಿಟ್ಟಿದ್ದೆ. ನೀವೇನು ಮಾಡಬೇಕು ಅಂದರೆ ಒಂದೊಂದರಲ್ಲೂ ಕೂಡ ಈ ಥರ 3 ತೋರಿಸಿದ್ದೀನಿ ನಾನು. 11 11 ರೂಪಾಯಿ ಇಡಬೇಕು ಸ್ನೇಹಿತರೆ. ಈ ರೀತಿ 3 ಟೈಮ್ಸು 10 ರೂಪಾಯಿ ಕಾಯಿನ್ ಇರುತ್ತಲ್ವ, 10 ರೂಪಾಯಿ ಕಾಯಿನು 1 ರೂಪಾಯಿ ಸೇರಿಸಿ ಇಡಿ, ನೋಟೆಲ್ಲ ಇಡೋದಕ್ಕೆ ಹೋಗಬೇಡಿ. ಈ ರೀತಿ ನೀವು ಇಟ್ಟಾಗ 33 ರೂಪಾಯಿ ಆಗುತ್ತೆ. ಇದು ಸೀದಾ ತಗೊಂಡೋಗ್ಬಿಟ್ಟಿದೆ. ನಿಮ್ಮ ಮನೆಯಲ್ಲಿ ಒಂದು ಇದನ್ನು ಮತ್ತೆ ಮತ್ತೆ ಮುಟ್ಟಬಾರ್ದು, ಆ ಥರ ನೋಡಿಕೊಂಡಿದ್ದೆ ಒಂದು ಜಾಗ ಅರೇಂಜ್ ಮಾಡ್ಕೊಳ್ಳಿ. ಆ ಜಾಗದಲ್ಲಿ ಸ್ವಲ್ಪ ಮೇಲೇ ಇಡಿ. ತುಂಬ ಜನಕ್ಕೆ ಒಂದು ಶೋಕೇಶ್ ಆ ಥರ ಎಲ್ಲ ಇಟ್ಕೊಂಡಿರ್ತೀರ, ಒಂದು ಸರಿ ಅರೇಂಜ್ ಮಾಡಿದ್ರೆ ಅದನ್ನು ಟಚ್ ಮಾಡಬಾರ್ದು. ಈ ಥರ ನೀವು ಮಾಡಿಬಿಟ್ಟು ಇಟ್ಟಾಗ ಸರಿಯಾಗಿ ಒಂದು ವಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಅಂದರೆ ಇದನ್ನು ಈ ದಿನವೇ ನೀವು ಮಾಡ್ತಾಯಿದ್ರೆ, ಈ ಕರೆಕ್ಟಾಗಿ ಮಂಗಳವಾರ ಏನಾದರೂ ಮಾಡ್ತಾಯಿದ್ರೆ ಬರುವ ಮಂಗಳವಾರ ತೆಗಿಬೇಕು ಇದನ್ನು. ಈ ಥರ ನೀವು ಮಾಡಿದಾಗ ವಾರ ಪೂರ್ತಿ ಏನಾಗುತ್ತೆ ಅಂದರೆ, ಆ ಮನೆಯಲ್ಲಿ ನಮಗೆ ನಾವು ಕುತ್ಕೊಂಡಿರುವಾಗ ಏನೆಲ್ಲ ಆಲೋಚನೆ ಮಾಡ್ತೀವಿ, ನಮ್ಗೆ ದುಡ್ಡಿಲ್ಲ, ಸಮಸ್ಯೆಗಳಿದೆ, ಆರೋಗ್ಯ ಸಮಸ್ಯೆ ಇದೆ, ನಮ್ಮನ್ನು ಈ ಥರ ಮಾತಾಡ್ತಾ ಇದ್ದಾರೆ, ಕೆಟ್ಟ ಪದಗಳು ಯೂಸ್ ಮಾಡ್ತಾ ಇದ್ದಾರೆ, ಕೆಲಸ ಸಿಗ್ತಾ ಇಲ್ಲ, ಈ ಥರ ಬೇಡದೇ ಇರುವಂಥ ಚಿಂತೆ ಅನ್ನೋದು ಮಾಡ್ಕೊಂಡಿರ್ತೀವಿ. ಅದೇ ನೆಗೆಟಿವ್ ಆಗಿ ಪಾಸ್ ಆಗುತ್ತೆ. ಆ ನೆಗೆಟಿವನ್ನೆಲ್ಲ ಕೂಡ ಅಬ್ಸರ್ವ್ ಮಾಡುತ್ತೆ ಲವಂಗಗಳು, ಕಲ್ಲುಪ್ಪು ಅನ್ನೋದು. ಇದನ್ನು ನೀವು ಕ್ಲೀನಾಗಿ ಒಂದು ವಾರ ಆದಮೇಲೆ ತೆಗೆದುಬಿಟ್ಟು ಅದರಲ್ಲಿ ಇರುವಂಥ ಕಾಸನ್ನು ನೀವು ಯಾರಿಗಾದರೂ ದಾನ ಮಾಡಬೇಕು. ಇಷ್ಟೆಲ್ಲ ದಾನ ಮಾಡಬೇಕಾ ಅನ್ನುವಂಥ ಮನಸ್ಥಿತಿ ಏನಾದರೂ ನಿಮಗೆ ಬಂದುಬಿಟ್ರೆ ದಯವಿಟ್ಟು ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸು ನಿರಾಳವಾಗಿ ಪರವಾಗಿಲ್ಲ, ನಾವು ದಾನ ಕೊಡ್ತೀವಿ ಅನ್ನುವಂಥ ಸಂತೋಷ ತುಂಬ ಜನಕ್ಕಿರುತ್ತೆ. ಆ ಥರ ಇರುವಂಥವರು ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಾವೇ ಕಷ್ಟಪಡ್ತಾ ಇದ್ದೀವಿ, ಇನ್ನು ಇವ್ರಿಗೆ ಕೊಡಬೇಕಾ ಅನ್ನುವಂಥ ಮನಸ್ಥಿತಿ ಏನಾದರೂ ಒಂದು ಸಾರಿ ಬಂದಿದೆ ಅಂತ ಹೇಳಿದ್ರು, ದಾನ ಅನ್ನೋದು ನಮ್ಮ ಮನಸ್ಸಿಗೆ ಸಂತೋಷ ಕೊಡುವಂಥದ್ದು, ನಮ್ಮ ಮನೆಯಲ್ಲಿ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ಸಂತೋಷವನ್ನು ದುಪ್ಪಟ್ಟು ಮಾಡುವಂಥದ್ದು, ದುಡ್ಡಿನ ಆಕರ್ಷಣೆ ಆಗುವಂಥದ್ದು. ಹೌದು, ಒಂದು ದಾನ ಮಾಡಿದ್ರೆ ನಮಗೆ 100ರಷ್ಟು ಫಲವನ್ನು ಕೊಡುವಂಥದ್ದು. ಇದು ನಿಮಗೆ ಸಂತೋಷ ಇದೆ ಅನ್ನೋದಾದರೆ ಮಾಡ್ಕೊಳ್ಳಿ, ಅದನ್ನು ದಾನ ಕೊಟ್ಬಿಡಬೇಕು. ಇನ್ನು ಮಿಕ್ಕಿದ್ದನ್ನು ನೀವು ಹರಿಯುವ ನೀರಿಗೆ ಯಾವುದಾದ್ರೂ ತುಳಿದೇ ಇರುವ ಕಡೆ ಒಂದು ಜಾಗದಲ್ಲಿ ಇದನ್ನು ಬಿಟ್ಟುಬಿಡಬೇಕು. ಇಷ್ಟು ಮಾಡ್ಕೊಳ್ತಾ ಬಂದಾಗ ರಿಪೀಟ್ ನೀವು ಒಂದೊಂದು ಸಾರಿ ಈ ವಾರ ಮಾಡ್ಕೊಂಡಿರ್ತೀರ, ನೆಕ್ಸ್ಟ್ ವಾರ ಕೂಡ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಈ ಥರ ನೀವು ಮಾಡಿದಾಗ ಏನಾಗುತ್ತೆ ಅಂದರೆ ಅದರ ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಲೈಫಲ್ಲಿ ಏನು ಚೇಂಜಸ್ ಆಗ್ತಾ ಇದೆ, ನಿಮಗೆ ಒಂದೊಂದೇ ಅದು ಕೂಡಿ ಬರ್ತಾ ಇದೆ ಅಂತ ಹೇಳಿದ್ರೆ ರಿಪೀಟ್ ಮಾಡ್ಕೊಳ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.